ಉದ್ಘಾಟನೆಯಾಗಿ ಆರೇಳು ವರ್ಷವಾದರೂ ನಿರ್ವಹಣೆ ಇಲ್ಲದೆ ಬಾಗಲಕೋಟೆಯ ಶಿರೂರು ಹೊರವಲಯದ ಈ ಪ್ರವಾಸಿ ಮಂದಿರ ನೆಲಕಚ್ಚುವ ಸ್ಥಿತಿ ತಲುಪಿದೆ. ಲಕ್ಷ ಲಕ್ಷ ಖರ್ಚು ಮಾಡಿ ಶಿರೂರು ಹೊರವಲಯದಲ್ಲಿ 2018ರಲ್ಲಿ ಪ್ರವಾಸಿ ಮಂದಿರವನ್ನು ಸಿದ್ದರಾಮಯ್ಯನವರು ಶಾಸಕ HY ಮೇಟಿ ಅವರ ಅಧ್ಯಕ್ಷತೆಯಲ್ಲಿ ಉದ್ಘಾಟಿಸಿದ್ರು. ಆದರೆ ಮುಂದೆ ಬಂದ ಬಿಜೆಪಿಯ ಶಾಸಕರಾಗಿದ್ದ Veeranna Charantimath ಈ ಪ್ರವಾಸಿ ಮಂದಿರದ ನಿರ್ವಹಣೆಯನ್ನು ನಿರ್ಲಕ್ಷಿಸಿದ್ರು. ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಈಗಿನ ಶಾಸಕರಾದ HY ಮೇಟಿಯವರು ಇದರ ನಿರ್ವಹಣೆ ಮಾಡುವುದಾಗಿ ಹೇಳಿದ್ರು. ಆದರೆ ಶಾಸಕರಾಗಿ ವರ್ಷಗಳು ಉರುಳಿದ್ರು ಶಾಸಕರು ಮತ್ತು ಅಧಿಕಾರಿಗಳು ಈ ಕಡೆ ನೋಡದೇ ಇರುವುದೇ ವಿಪರ್ಯಾಸ. ಕಟ್ಟಡ ನಿರ್ವಹಣೆ ಆಗದೆ ಅಕ್ರಮ ಚಟುವಟಿಕೆಗಳಿಗೆ ಈಗ ದಾರಿ ಮಾಡಿಕೊಡುವಂತಾಗಿದ್ದು, ಬಾಗಿಲು, ಕಿಟಕಿ, ಗ್ಲಾಸ್ಗಳು ಒಡೆದು ಹೋಗಿದ್ದು ಅವಸಾನದ ಅಂಚಿನಲ್ಲಿದೆ. ಈ ಬಗ್ಗೆ ಪಟ್ಟಣದ ಅನೇಕ ಜನಪ್ರತಿನಿಧಿಗಳು ಅಧಿಕಾರಿಗಳ ಗಮನಕ್ಕೆ ತಂದರೂ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ಜಾಣ ಕುರುಡರಂತಾಗಿದ್ದಾರೆ. Praveen Hadapada, KMM Kannada news, Bagalkot.